ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ವೈಕುಂಠ ಏಕಾದಶಿಯನ್ನ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಅತ್ಯಂತ ಪವಿತ್ರ ದಿನವಂತ ಪರಿಗಣಿಸಲಾಗಿದೆ. ಈ ದಿನವನ್ನ ಶ್ರೀಹರಿ ವಿಷ್ಣುವಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಶ್ರೀಹರಿ ವಿಷ್ಣುವಿನ ಪೂಜೆ ಮತ್ತು ಉಪವಾಸದ ಸಂಪ್ರದಾಯವಿದೆ ಸ್ನೇಹಿತರೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ವೈಕುಂಠ ಏಕಾದಶಿಯಂದು ಭಗವಾನ್ ವಿಷ್ಣುವನ್ನ ಪೂಜಿಸೋದ್ರಿಂದ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಅಂತ ನಂಬಿಕೆ ಇಡಲಾಗಿದೆ. ಹಾಗೆಯೇ ನಾವು ಪ್ರತಿಯೊಂದು ಕೆಲಸದಲ್ಲೂ ಕೂಡ ಯಶಸ್ಸನ್ನ ಪಡಿಬಹುದು ಈ ಒಂದು ವೈಕುಂಠ ಏಕಾದಶಿಯನ್ನ ಆಚರಣೆ ಮಾಡೋದ್ರಿಂದ. ಹಾಗಾದ್ರೆ ಈ ವರ್ಷ ವೈಕುಂಠ ಏಕಾದಶಿ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶುಕ್ರವಾರದ ದಿನ ಆಚರಣೆಯನ್ನ ಮಾಡ್ತೀವಿ. ಹಾಗಿದ್ರೆ ವೈಕುಂಠ ಏಕಾದಶಿಯ ದಿನ ಉಪವಾಸವಿದ್ದು ಏಕೆ ಆಚರಣೆಯನ್ನ ಮಾಡಬೇಕು, ಉಪವಾಸಕ್ಕೆ ಏಕಾದಶಿ ದಿನ ಯಾಕೆ ಇಷ್ಟೊಂದು ಪ್ರಾಮುಖ್ಯತೆಯನ್ನ ಕೊಡ್ತೀವಿ ಅಂತ ಇವತ್ತಿನ ದಿನದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಮ್ಮ ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ವೈಕುಂಠ ಏಕಾದಶಿಯಂದು ಯಾರು ಉಪವಾಸವನ್ನ ಮಾಡಿ ವಿಷ್ಣುವನ್ನ ಪೂಜೆ ಮಾಡಿ ಆರಾಧಿಸ್ತಾರೋ ಅವರ ಎಲ್ಲಾ ಪಾಪಗಳು ನಾಶವಾಗುತ್ತವೆ ಅಂತ ನಂಬಿಕೆ ಇಡಲಾಗಿದೆ. ಅಷ್ಟೇ ಅಲ್ಲ, ಉಪವಾಸ ಮತ್ತು ಪೂಜೆ ಮಾಡೋರಿಗೆ ವಿಷ್ಣುವಿನ ವಿಶೇಷ ಅನುಗ್ರಹ ಸಿಗುತ್ತದೆ. ಈ ದಿನದಂದು ಉಪವಾಸ ಮಾಡುವವರ ಮನಸ್ಸು ಶುದ್ಧವಾಗುತ್ತದೆ. ಅವರು ಜೀವನದಲ್ಲಿ ಎಲ್ಲಾ ರೀತಿಯ ಐಷಾರಾಮಿ ಸುಖ ಸಂಪತ್ತು ಜೀವನವನ್ನ ಅನುಭವಿಸ್ತಾ ಬರುತ್ತಾರೆ. ಜೀವನದ ಎಲ್ಲಾ ಸುಖಗಳನ್ನು ಅನುಭವಿಸಿದ ನಂತರ ಅವರು ಮರಣ ನಂತರವೂ ಕೂಡ ಮೋಕ್ಷವನ್ನ ಪಡೆಯುತ್ತಾರೆ ಅಂತ ನಂಬಿಕೆ ಇಡಲಾಗಿದೆ ಸ್ನೇಹಿತರೆ. ಇದೇ ಕಾರಣಕ್ಕೆ ವೈಕುಂಠ ಏಕಾದಶಿ ದಿನ ಉಪವಾಸವನ್ನ ಆಚರಣೆಯನ್ನ ಮಾಡಬೇಕು ಅಂತ ಹೇಳಲಾಗುತ್ತೆ. ಇನ್ನು ವೈಕುಂಠ ಏಕಾದಶಿ ದಿನ ಉಪವಾಸ ಇರುವುದರ ಧಾರ್ಮಿಕ ಮಹತ್ವವೇನು ಅಂತ ನೋಡೋದಾದ್ರೆ, ಹಿಂದೂ ಧಾರ್ಮಿಕ ಗ್ರಂಥಗಳಲ್ಲಿ ವೈಕುಂಠ ಏಕಾದಶಿಯನ್ನ ಬಹಳ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ಭಗವಾನ್ ವಿಷ್ಣುವನ್ನ ಪೂಜಿಸುವುದು ಮತ್ತು ಉಪವಾಸ ಮಾಡುವುದು ಅತ್ಯಂತ ಫಲಪ್ರದವೆಂದು ಪರಿಗಣಿಸಲಾಗಿದೆ. ನಾವು ಪ್ರತಿಯೊಂದು ಮಾಸಗಳಲ್ಲೂ ಕೂಡ ಒಂದೊಂದು ರೀತಿಯ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ತೀವಿ. ಹಾಗೇನೆ ನಾವು ಈ ಒಂದು ಮಾಸದಲ್ಲಿ ವಿಷ್ಣುವಿನ ಪೂಜೆಯನ್ನ ಮಾಡುವಂಥದ್ದು, ಅದರಲ್ಲೂ ಕೂಡ ವೈಕುಂಠ ಏಕಾದಶಿ ದಿನ ವಿಷ್ಣುವಿನ ಪೂಜೆಯನ್ನ ಮಾಡುವುದು ಅತ್ಯಂತ ಶೀಘ್ರವಾಗಿ ಫಲವನ್ನ ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ. ಈ ದಿನದಂದು ಉಪವಾಸವಿದ್ದು ವಿಷ್ಣುವಿನ ಪೂಜೆಯನ್ನ ಮಾಡೋರಿಗೆ ಪ್ರಾಪಂಚಿಕ ಸುಖ ಸಿಗುವುದಲ್ಲದೆ ಜನನ ಮರಣ ಚಕ್ರದಿಂದ ಮುಕ್ತಿಯು ಸಿಗುತ್ತದೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ವೈಕುಂಠ ಏಕಾದಶಿಯಂದು ಶುದ್ಧ ಭಕ್ತಿಯಿಂದ ಉಪವಾಸ ಮಾಡುವವರಿಗೆ ಸ್ವರ್ಗದ ಹಾದಿ ಸುಲಭವಾಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ವರ್ಷದಲ್ಲಿ 24 ಏಕಾದಶಿಗಳು ಬಂದರೂ ಕೂಡ ಈ ಒಂದು ಮಾಸದ ವೈಕುಂಠ ಏಕಾದಶಿ ಅಥವಾ ನಾವು ಮುಕ್ಕೋಟಿ ಏಕಾದಶಿ ಅಂತ ಏನು ಕರಿತೀವಿ, ಈ ಏಕಾದಶಿಯನ್ನ ಆಚರಣೆಯನ್ನ ಮಾಡೋದ್ರಿಂದ ವರ್ಷ ಪೂರ್ತಿ ಏಕಾದಶಿಗಳು ಏನು ಬರುತ್ತವೆ ಅಷ್ಟೂ ಏಕಾದಶಿಗಳನ್ನ ಆಚರಣೆ ಮಾಡಿದಂತಹ ಫಲ ಈ ಒಂದು ವೈಕುಂಠ ಏಕಾದಶಿಯನ್ನ ಮಾಡೋದ್ರಿಂದ ದೊರೀತಾ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿ ತಿಂಗಳು ಕೂಡ ಏಕಾದಶಿಯನ್ನ ಯಾರೆಲ್ಲ ಆಚರಣೆಯನ್ನ ಮಾಡೋದಿಕ್ಕೆ ಆಗೋದಿಲ್ಲ ಅಂತ ಅಂತೀರೋ ಅಂಥವ್ರು ವರ್ಷಕ್ಕೆ ಒಮ್ಮೆ ಬಂದಿರುವಂತಹ ಈ ವೈಕುಂಠ ಏಕಾದಶಿಯನ್ನಾದರೂ ಸರಿ ನೀವು ಆಚರಣೆಯನ್ನ ಮಾಡಿದರೆ ನಿಮ್ಮ ಇಷ್ಟಾರ್ಥಗಳು ಅತಿ ಬೇಗನೆ ನೆರವೇರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ವೈಕುಂಠ ಏಕಾದಶಿ ದಿನ ವಿಷ್ಣುವಿನ ಪೂಜೆಯ ಜೊತೆಗೆ ಉಪವಾಸವನ್ನ ಮಾಡೋದು ಕೂಡ ಅತ್ಯಂತ ಮಂಗಳಕರ ಅಂತ ನಾವು ತಿಳ್ಕೊಂಡಿದ್ದೀವಿ. ಇದರ ಜೊತೆಗೆ ಅಂದ್ರೆ ವಿಷ್ಣುವಿನ ಪೂಜೆ ಉಪವಾಸದ ಜೊತೆಗೆ ದಾನ ಮಾಡುವುದು ಅತ್ಯಂತ ಬಹಳನೇ ಮುಖ್ಯ ಆಗುತ್ತೆ. ಅದರಲ್ಲಿ ಅನ್ನದಾನ ಇರ್ಬೋದು, ವಸ್ತ್ರದಾನ ಆಗಿರ್ಬೋದು, ಧನ ಧಾನ್ಯ, ತುಳಸಿ ಗಿಡ, ಕಂಬಳಿ, ಧಾನ್ಯಗಳ ದಾನ ಪುಣ್ಯಕರ ಅಂತ ಪರಿಗಣಿಸಲಾಗುತ್ತೆ. ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಈ ಒಂದು ವೈಕುಂಠ ಏಕಾದಶಿ ದಿನ ದಾನ ಮಾಡೋದ್ರಿಂದ ಪುಣ್ಯ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ಅದ್ರ ಜೊತೆಗೆ ನಾವು ಈ ದಿನ ಮಾಡಲೇಬಾರದಂತ ಕೆಲವು ತಪ್ಪುಗಳಿವೆ, ಅವುಗಳನ್ನು ಕೂಡ ನಾವು ಮಾಡಬಾರ್ದು. ಸುಳ್ಳು ಹೇಳೋದಾಗಿರ್ಲಿ, ವಿನಾಕಾರಣ ಕೋಪ ಮಾಡ್ಕೊಳ್ಳೋದೇ ಆಗಿರ್ಲಿ, ವೈಕುಂಠ ಏಕಾದಶಿ ದಿನ ಮಾಂಸಾಹಾರವನ್ನ ಸೇವನೆಯನ್ನ ಮಾಡಲೇಬಾರ್ದು. ಈರುಳ್ಳಿ ಬೆಳ್ಳುಳ್ಳಿ ಸೇವನೆಯನ್ನು ಕೂಡ ನಾವು ತಪ್ಪಿಸ್ಬೇಕು. ಈ ರೀತಿ ನಾವು ಈ ದಿನದ ಆಚರಣೆಯಿಂದ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ನಂಬಿಕೆ ಇಡಲಾಗಿದೆ ಸ್ನೇಹಿತರೆ. ಆದಷ್ಟು ಈ ದಿನ ದಾನ ಧರ್ಮವನ್ನ ಮಾಡಿ, ವಿಷ್ಣುವಿನ ಸಹಸ್ರನಾಮವನ್ನ ಹೇಳ್ಕೊಳ್ಳಿ, ವಿಷ್ಣುವಿನ ಸ್ತೋತ್ರಗಳನ್ನ ಪಠನೆಯನ್ನ ಮಾಡಿ. ಆದಷ್ಟು ಈ ದಿನ ಶಾಂತವಾಗಿ ಇರ್ಬೇಕಾಗುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ದಿನ ತುಳಸಿ ಗಿಡ ಮತ್ತೆ ಗೋವನ್ನ ದಾನ ಮಾಡೋದ್ರಿಂದ ಸಕಲ ಸಂಪತ್ತು ನಮ್ಗೆ ಸಿಗ್ತಾ ಹೋಗುತ್ತೆ, ಸಮಾಜದಲ್ಲಿ ಗೌರವ ಕೂಡ ನಮ್ಗೆ ಸಿಗುತ್ತೆ ಅಂತ ಹೇಳಾಗುತ್ತೆ ಸ್ನೇಹಿತರೆ. ಆದ್ರಿಂದ ನಾವು ಹೇಳಿರುವಂತ ಇಷ್ಟೂ ವಸ್ತುಗಳನ್ನ ದಾನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ನಿಮ್ಮ ಕೈಲಿ ಏನಾಗುತ್ತೋ ಅದನ್ನ ದಾನ ಮಾಡಿ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬಿಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ.